ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ Manjunatha Guruji. ಆತ್ಮೀಯರೇ, ಪ್ರತಿ ವಿಚಾರದಂತೆ ಇವತ್ತು ಕೂಡ ಒಂದು ವಿಷಯವನ್ನು ಇಟ್ಕೊಂಡು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಅದುವೇ ಅಂಗೈಯಲ್ಲಿ ಲಿಂಗ ಅನ್ನುವಂಥದ್ದು. ಸೊ ನೀವು ಬಸವಣ್ಣನವ್ರನ್ನ ನೋಡಿರ್ತೀರಿ, ನಮ್ಮ ಹತ್ತಿರದ ಉಕ್ಕಡಗಾತ್ರಿಯ ಅಜ್ಜಯ್ಯನನ್ನು ನೋಡಿರ್ತೀರಿ, ಕೆಲವಾರು ಶಿವಶರಣರನ್ನು ಕೂಡ ನೀವು ನೋಡಿರ್ತೀರಿ. ಅವರು ಇಷ್ಟಲಿಂಗ ಪೂಜೆಯನ್ನು, ಇಷ್ಟಲಿಂಗ ಈ ರೀತಿಯಾದ ಒಂದು ಇಷ್ಟಲಿಂಗವನ್ನು ಇಟ್ಕೊಂಡು ಪೂಜೆ ಮತ್ತು ಧ್ಯಾನ ಅನುಷ್ಠಾನಗಳನ್ನು ಮಾಡ್ತಾ ಇರೋದು. ಅಂದರೆ ಇಷ್ಟಲಿಂಗ ಆರಾಧನೆ ಸಮಯದಲ್ಲಿ ಅವರು ಕೈಯಲ್ಲಿ ಲಿಂಗವನ್ನು ಇಟ್ಕೊಂಡು ಆರಾಧನೆ ಮಾಡಿರೋದನ್ನು ನಾವು ನೋಡಿರ್ತೇವೆ ಮತ್ತು ಕೇಳಿರ್ತೇವೆ ಅಲ್ವೇ? ಸೊ ಆ ಒಂದು ಇಂಡಿಕೇಷನ್ ಏನು, ಆ ಲಿಂಗವನ್ನು ಕೈಯಲ್ಲಿ ಇಡುವುದರ ಸಂಕೇತವೇನು, ಈ ವಿಚಾರವನ್ನು ನಾನು ಗಮನಿಸಿರುವ ಹಾಗೆ ಯಾರು ನಿಮ್ಮ ಅದರ ಒಂದು ಸೂಕ್ತವಾದ ಮಾಹಿತಿಯನ್ನು ವಿಶೇಷವಾಗಿ ಯಾರು ಹೇಳಿರೋದಿಲ್ಲ ಅಂತ ನಾನಾದರೂ ಭಾವಿಸ್ತೇನೆ. ಅದು ಅಂಗದಲ್ಲಿ ಲಿಂಗದ ಪೂಜೆಯ ಒಂದು ವಿಶೇಷತೆ ಏನು, ಅದರ ಉಪಯೋಗ ಏನು, ಅದರ ಹಿನ್ನೆಲೆಯನ್ನು ನಾವು ತಿಳ್ಕೊಳ್ಳೋಣ ಇವತ್ತಿನ ಒಂದು ಈ ಲೈವಲ್ಲಿ. ಆತ್ಮೀಯರೇ, ನಿಮಗೊಂದು ವಿಚಾರ ಗೊತ್ತಿರಬೇಕು. ಶಿವ ಧ್ಯಾನ ಸ್ವರೂಪದಲ್ಲಿ ಇರ್ತಾನೆ, ಹನುಮ ಧ್ಯಾನ ಸ್ವರೂಪದಲ್ಲಿ ಇರ್ತಾನೆ, ಬುದ್ಧ ಧ್ಯಾನ ಸ್ವರೂಪದಲ್ಲಿ ಇರ್ತಾನೆ. ಸ್ವಾಮಿ ವಿವೇಕಾನಂದರನ್ನು ಮೊದಲುಗೊಂಡು ಕೆಲವಾರು ವ್ಯಕ್ತಿಗಳು ಧ್ಯಾನಕ್ಕೆ ಒತ್ತನ್ನು ಕೊಟ್ಟಿದ್ದರು. ಹಾಗೆಯೇ ಬಸವಣ್ಣನವರ ಒಂದು ವಚನ ಕೂಡ ಇದೆ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ ಶಿರವೇ ವನ್ನ ಕಳಸವಯ್ಯ. ಸೊ ಅಂಗವನ್ನೇ ಲಿಂಗವನ್ನಾಗಿ ಮಾಡಿ, ಸೊ ತೀರ್ಥವನ್ನು ಪ್ರಸಾದವನ್ನಾಗಿ ಮಾಡಿ, ಮನೆಯನ್ನು ಮಂದಿರವನ್ನು ಮಾಡಿ ಮುನ್ನಡೆದಂತಹ ಬಸವಣ್ಣನವರು ನಮಗೆ ಇದರ ಒಂದು ಪ್ರಾಯಶಃ ಬಸವಣ್ಣನವರ ಎಲ್ಲ ಪೋಕ್ಷರ್ಗಳಲ್ಲಿ ಆ ಲಿಂಗವನ್ನು ಪ್ರಧಾನವಾಗಿ ಈ ಮಟ್ಟಕ್ಕೆ ಮತ್ತು ಕಣ್ಣನ್ನು ಈ ದೃಷ್ಟಿಯನ್ನು ನೋಡುವಂಥದ್ದು. ಅದನ್ನು ಅವರು ಆಧ್ಯಾತ್ಮಿಕ ಹಿನ್ನೆಲೆಯೊಳಗೆ ಬೇರೆ ರೀತಿಯಾಗಿ ಬಿಂಬಿಸಿದರೆ ನಿಜವಾದಂತಹ ಆಧ್ಯಾತ್ಮದ ಒಂದು ಧ್ಯಾನದ ವಿಚಾರಗಳಲ್ಲಿ ನೋಡೋದಾದರೆ ಇದಕ್ಕೆ ತ್ರಾಟಕ ಧ್ಯಾನ ಅಂತ ನಾವು ಕರಿತೇವೆ. ಕಣ್ಣನ್ನು ಜಾಗೃತಗೊಳಿಸುವಂತಹ ಅಂದರೆ ಭಗವಂತ ಸಹಸ್ರಾರ ಚಕ್ರವನ್ನು ಮತ್ತು ಆಜ್ಞಾ ಚಕ್ರವನ್ನು ಜಾಗೃತಿಗೊಳಿಸುವಂತಹ ಒಂದು ವಿಧಾನಗಳಲ್ಲಿ ಇದು ಮುಖ್ಯವಾದ ಪಾತ್ರವನ್ನು ವಹಿಸ್ತದೆ. ಈಗಾಗಲೇ ನೀವು ಉಪನಯನ ಅಂತ ಕೇಳಿರ್ತೀರಿ. ಉಪನಯನ ಅಂದರೆ ಕಣ್ಣಿಗೆ ಇನ್ನೊಂದು ಆ್ಯಡ್ ಮಾಡ್ತಕ್ಕಂತಹ ಉಪನಯನ. ಸೊ ಉಪನಯನ ಸಂದರ್ಭದಲ್ಲೂ ಕೂಡ ಗಾಯತ್ರಿ ಮಂತ್ರ ಉಪದೇಶ ಮಾಡುವಂಥ ಸಂದರ್ಭದಲ್ಲಿ ಈ ವಿಚಾರಗಳನ್ನು, ಅಂದರೆ ಮೂರನೇ ಕಣ್ಣನ್ನು ಜಾಗೃತಿಗೊಳಿಸುವ ವಿಚಾರದಲ್ಲಿ ಈ ಒಂದು ವಿಷಯವನ್ನು ಹೇಳಿರ್ತಾರೆ. ಹಾಗೆಯೇ ನಾವು ಈ ಒಂದು ಅಂಗೈಯಲ್ಲಿ ಲಿಂಗವನ್ನು ಪ್ರಧಾನವಾಗಿ ಮಾಡೋದು ಏನು ಅಂತಂದರೆ, ಎಡಗೈಯನ್ನು ಈ ರೀತಿಯಾದಂಥ ಒಂದು ಮುಷ್ಟಿ ಅಥವಾ ಕೆಲವರು ಬಲಗೈಯಲ್ಲಿ ಇಟ್ಕೊತಾರೆ, ಅವರಿಗೆ ಅನುಕೂಲ ತಕ್ಕನಾಗಿ ಆ ಒಂದು ಇಷ್ಟಲಿಂಗ ಪೂಜೆಯನ್ನು ಎಡಗೈಲಿದ್ದು ಬಲಗೈಯಲ್ಲಿ ಪೂಜೆಯನ್ನು ಮಾಡುವಂಥದ್ದನ್ನು ನೋಡಿದ್ದೇವೆ. ನಿಮಗೆ ಗೊತ್ತಿರಬೇಕು, ಪೂಜೆ ಅಂದರೆ ಪಂಚೋಪಚಾರ ಪೂಜೆ ಭಾಳ ವಿಶೇಷವಾಗಿರ್ತಕ್ಕಂಥದ್ದು. ಸೊ ಇಲ್ಲಿ ಪಂಚೋಪಚಾರ ಪೂಜೆಗಳು ನಡೀತದೆ. ಆಚಾರತ್ರಯರ ಒಂದು ಸಮ್ಮುಖದಲ್ಲಿ ಪಂಚೋಪಚಾರ ಪೂಜೆ ನಡೀತದೆ. ಆ ಅಂಗೈಯಲ್ಲಿ ಇಷ್ಟಲಿಂಗವನ್ನು ಇಟ್ಕೊಂಡು, ಅಂದರೆ ಇಲ್ಲಿರುವಂತಹ ಲಿಂಗದ ಆತ್ಮ ಯಾವ ಸ್ವರೂಪದಲ್ಲಿರ್ತದೆ, ಅದು ಇಷ್ಟಲಿಂಗ ಅಂತ ಕರೀತಾರೆ. ಅದನ್ನು ಕರಡಿಗೆಯ ಒಳಗಡೆ ನಮ್ಮ ಲಿಂಗಾಯತ ಸಮುದಾಯದವರು ಅದನ್ನು ಅಳವಡಿಸ್ಕೊಳ್ತಾ ಇದ್ದಾರೆ ಮತ್ತು ಅದನ್ನು ಮುಂದುವರಿಸ್ತಾ ಇದ್ದಾರೆ. ಲಿಂಗ ಆಯತ, ಲಿಂಗವನ್ನು ಆವರಿಸಿಕೊಂಡಿರ್ತಕ್ಕಂಥವ್ರು, ಅದೇನೇ ಇರಲಿ, ಅದು ನಾನು ಆ ವಿಚಾರವನ್ನು ಟಚ್ ಮಾಡಲಿಕ್ಕೆ ಹೋಗೋದಿಲ್ಲ. ಆದರೆ ಅವರು ಆ ಒಂದು ಪಿರಾಮಿಡ್ ಆಕಾರವಾಗಿರುವಂತಹ ಮೇಲ್ಗಡೆ ಒಂದು ನೋಡಿದರೆ ಅದು ಪಿರಾಮಿಡ್ ಆಕಾರದಲ್ಲಿ ಈ ರೀತಿಯಾಗಿ ಇರ್ತಕ್ಕಂಥ ಒಂದು ಶಿವಲಿಂಗ. ಸೊ ಅಂಗವನ್ನು ಲಿಂಗದೊಂದಿಗೆ ಸಮಾಗಮಗೊಳಿಸುವಂತಹ ಒಂದು ವಿಚಾರದಲ್ಲಿ ಆ ಒಂದು ಲಿಂಗ, ಅದಕ್ಕೆ ನಿನ್ನ ಶಕ್ತಿಯನ್ನು ಉದ್ದೀಪನ ಮಾಡಿ ಸೊ ದೃಷ್ಟಿಯನ್ನು ಕೇಚರಿ ಮುದ್ರೆ ಅಂತ ಕರಿತೇವೆ. ಮುದ್ರೆಗಳಲ್ಲಿ ಭಾಳನೇ ವಿಶಿಷ್ಟವಾಗಿರ್ತಕ್ಕಂಥ ಶಂಕರಿ, ಶಾಂಭವಿ, ಕೇಚರಿ, ಭೂಚರಿ ಈ ಕೆಲವಾರು ಮುದ್ರೆಗಳು ಭಾಳ ವಿಶಿಷ್ಟವಾಗಿದ್ದಾವೆ. ಅವುಗಳಲ್ಲಿ ಒಂದಾಗಿರ್ತಕ್ಕಂತಹ ಈ ಕೇಚರಿ ಮುದ್ರೆಯಲ್ಲಿ ನೀವು ಮಹಾವತಾರ್ ಬಾಬಾಜಿಯವ್ರನ್ನ ನೀವು ನೋಡಿದರೆ ಆ ಒಂದು ಕಣ್ಣು ಮೇಲ್ಮುಖವಾದಂಥ ಒಂದು ಚಲನೆಯಲ್ಲಿರ್ತದೆ. ಇದು ತ್ರಾಟಕ ಧ್ಯಾನಗಳಲ್ಲಿ ಅಂದರೆ ಇಂದ್ರಿಯಗಳನ್ನು ಮಿಡ್ ಬ್ರೈನನ್ನು ಆ್ಯಕ್ಟಿವೇಶನ್ ಮಾಡುವ, ಅರ್ಥ ಆಯ್ತಲ್ಲ, ಮಿಡ್ ಬ್ರೈನನ್ನು ಆ್ಯಕ್ಟಿವೇಶನ್ ಮಾಡುವ, ತರಡೈಯನ್ನು ಮೂರನೇ ಕಣ್ಣನ್ನು ಜಾಗೃತಿಗೊಳಿಸಿಕೊಳ್ಳುವಂತಹ, ಒಂದು ಬೂಸ್ಟಿಂಗ್ ಟೆಕ್ನಿಕ್ ಅಂತ ನಾವು ಹೇಳ್ಬೋದು. ಅದರೊಳಗಡೆ ಪಂಚೋಪಚಾರ ಪೂಜೆ ಅಂತ ಹೇಳಿದ್ದಾರೆ. ಅದನ್ನು ಮತ್ತೊಮ್ಮೆ ಮಾತಾಡ್ತೇನೆ. ವಿಶೇಷವಾಗಿ ಪಂಚೇಂದ್ರಿಯಗಳಿಗೆ ಪಂಚೋಪಚಾರ ಪೂಜೆ ಅನ್ನುವಂಥದ್ದು. ಆದರೆ ಇಲ್ಲಿ ಇಂದ್ರಿಯಗಳನ್ನು ಜಾಗೃತಿಗೊಳಿಸೋದಕ್ಕೆ ಒಂದೊಂದು ಹಂತವನ್ನು ನಾವು ನೋಡಿದಾಗ ಈ ಆಜ್ಞಾಚಕ್ರವನ್ನು ಆ ಒಂದು ಪೂಜೆಯನ್ನು ಮಾಡುವುದರ ಒಂದು ಇಂಡಿಕೇಶನ್ ಏನಪ್ಪ ಅಂತಂದರೆ, ಕಣ್ಣನ್ನು ಅದು ತ್ರಾಟಕ ಧ್ಯಾನ ಅಂತ ನಾವು ಕರಿತೇವೆ. ಅಂದರೆ ಮಿಡ್ ಬ್ರೈನನ್ನು, ಕಾಲಜ್ಞಾನವನ್ನು, ಅಂದರೆ ಆತ್ಮವನ್ನು ಪರಮಾತ್ಮನೊಂದಿಗೆ ತೆಗೆದುಕೊಂಡು ಹೋಗುವಂತಹ ಆ ಒಂದು ವಿಶೇಷವಾದಂತಹ ಪ್ರೋಸೆಸನ್ನು ನಾವು ಈ ಇಷ್ಟಲಿಂಗ ಪೂಜೆಯನ್ನು ಮಾಡಬೇಕು ಮತ್ತು ಮಾಡ್ತಾರೆ ಕೂಡ. ಒಬ್ಬೊಬ್ಬರಿಗೆ ಒಂದೊಂದು ವೈಶಿಷ್ಟ್ಯಗಳಿದೆ. ಆ ಬ್ರಾಹ್ಮಣ ಸಂಕುಲದಲ್ಲಿ ಬೇರೆ ಇರುತ್ತೆ, ಈ ಲಿಂಗಾಯತ ಸಂಕುಲ ಒಂದು ಕುಟುಂಬದ ಕುಟುಂಬ ಅಂತ ನಾನು ಕರಿತೇನೆ, ಆ ಒಂದು ಸಮುದಾಯಕ್ಕೆ ಕುಟುಂಬ ಅಂತ ಕರಿತೇನೆ. ಆ ಕುಟುಂಬದ ಒಂದು ಸಮುದಾಯದ ವಿಚಾರಗಳು ಬೇರೆ ಇರುತ್ತೆ. ವೈಶ್ಯರು, ಶೂದ್ರರು ಅವರದೇ ಆದಂಥ ಪರಂಪರೆಗಳಲ್ಲಿ ಉಪನಯನವನ್ನು ಮಾಡ್ತಾರೆ. ಕ್ಷತ್ರಿಯ ಧರ್ಮದಲ್ಲೂ ಕೂಡ ಜನಿವಾರವನ್ನು ಹಾಕುವ, ಉಪನಯನವನ್ನು ಮಾಡುವ ವಿಚಾರಗಳು ಇದೆ. ಅದನ್ನು ಕೂಡ ನಾನು ಮತ್ತೊಮ್ಮೆ ಮಾತಾಡ್ತೇನೆ. ಈಗ ಪ್ರಸ್ತುತವಾಗಿರುವಂಥ ವಿಚಾರ ಅಂಗೈಯಲ್ಲಿ ಲಿಂಗ ಏನಕ್ಕೆ ಅಂತಂದರೆ, ಎಡಭಾಗ, ದೇಹದ ಎಡಭಾಗ ಶಿವನಿಗೆ ಸಂಬಂಧಪಟ್ಟಿದ್ದು. ಆ ಶಿವನಿಗೆ ಸಂಬಂಧಪಟ್ಟಂತಹ ಆ ದೇಹದ ಆ ಭಾಗದಲ್ಲಿ ಕೈಯಲ್ಲಿ ಆ ಲಿಂಗದ ತ್ರಾಟಕವನ್ನು ಮಾಡಿದಾಗ ನಮ್ಮ 72,000 ನರನಾಡಿಗಳು ಕೂಡ ಏಕಾಗ್ರತೆಗೊಂಡು ಸೆನ್ಸ್ ಬರಲಿಕ್ಕೆ ಪ್ರಾರಂಭವಾಗ್ತದೆ. ಕಾಲಜ್ಞಾನವನ್ನು ತಿಳಿಯುವಂತಹ ಮಟ್ಟಕ್ಕೆ ಆ ಸಾಧನೆಯಲ್ಲಿ ನಾವು ಮುಂದುವರಿತೇವೆ. ತ್ರಿಕಾಲ ಅನುಷ್ಠಾನ, ದ್ವಿಕಾಲ ಅನುಷ್ಠಾನ, 21 ದಿನದ ಅನುಷ್ಠಾನ, ಮೌನಾನುಷ್ಠಾನ, ಇಷ್ಟಲಿಂಗ ಮೌನಾನುಷ್ಠಾನ ಧ್ಯಾನ ಕೂಡ ಪ್ರಚಲಿತವಾಗಿರ್ತಕ್ಕಂಥದ್ದು, ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಸೊ ಈ ಅಂಗೈಯಿನ ಲಿಂಗದ ಮಹತ್ವ ಏನಪ್ಪ ಅಂತಂದರೆ, ಪರಮೇಶ್ವರ ಅಂದರೆ ವಿಶ್ವಶಕ್ತಿಯೊಂದಿಗೆ ಸಮಾಗಮಗೊಳ್ಳಲಿಕ್ಕೆ ನಮ್ಮ ಆಗಿನ ಬಸವಣ್ಣನವರು ಆ ಒಂದು ಆಚಾರ, ವೈದಿಕ ಪರಂಪರೆ ಇವೆಲ್ಲವನ್ನು ಮೀರಿದಂಥ ಒಂದು ಸ್ಥಿತಿಯನ್ನು ಅವರು ನಮಗೆ ತಿಳಿಸ್ಕೊಡೋ ಒಂದು ಪ್ರಯತ್ನವನ್ನು ಮಾಡಿದರು. ನಾವು ಅದನ್ನು ನೋಡಲಿಕ್ಕೆ ಹೋಗಲಿಲ್ಲ, ಅದನ್ನು ಗಮನಿಸ್ಲಿಕ್ಕೆ ಹೋಗಲಿಲ್ಲ. ಸಹಸ್ರಾರು ಚಕ್ರಕ್ಕೆ ಸಾಮ್ಯಪ ಇರ್ತಕ್ಕಂತಹ ತಲೆಯ ಭಾಗಕ್ಕೆ ಸಾಧನೆ ಅನ್ನೋದು ಇರುವಂಥದ್ದು ಕೇವಲ ಈ ಭಾಗದಿಂದ ಇಲ್ಲಿವರೆಗೆ ಮಾತ್ರ. ದೇಹದ ಅಷ್ಟು ಚಟುವಟಿಕೆಗಳನ್ನು ನಿರ್ಧರಿಸುವ, ನಿಭಾಯಿಸುವ ಮತ್ತು ನಿಶ್ಚಯಿಸುವ ಏಕೈಕ ದೇಹದ ಭಾಗ ಯಾವುದಂದರೆ ಅದು ರುಂಡ ಮಾತ್ರ. ಅಂದರೆ ತಲೆಯ ಭಾಗ, ಕತ್ತಿನಿಂದ ಮೇಲ್ಭಾಗ ಮಾತ್ರ. ಚಕ್ರಗಳಲ್ಲಿ ಆ ಎರಡು ಭಾಗ ಇದೆ, ಒಂದು ಊರ್ಧ್ವ ಮತ್ತು ಅಧೋಮುಖವಾಗಿ. ಇಲ್ಲಿದ್ದ ಮೂಲಾಧಾರ ಚಕ್ರಕ್ಕೆ ಇಲ್ಲಿಂದ ಕೂಡ ಮೂಲಾಧಾರ ಪ್ರಾರಂಭವಾಗ್ತದೆ, ಮತ್ತು ದೇಹ ಸಂಪೂರ್ಣ ದೇಹದಲ್ಲಿ ಕೂಡ ಮೂಲಾಧಾರ ಚಕ್ರ ಪ್ರಾರಂಭವಾಗ್ತದೆ.
ಅದ್ರ ಬಗ್ಗೆ ಕೂಡ ಮುಂದೆ ಒಂದು ವಿಷಯನ ತಿಳಿಸ್ಕೊಡ್ತೇವೆ. ಅಂದರೆ ಈಗ ಈ ಕಣ್ಣನ್ನು, ಮೂರನೇ ಕಣ್ಣನ್ನು ಜಾಗೃತಿಗೊಳಿಸಿಕೊಳ್ಳುವಂತಹ ಒಂದು ಇಂಡಿಕೇಷನಲ್ಲಿ ಇದರ ಒಂದು ತ್ರಾಟಕ ಧ್ಯಾನವನ್ನು ಮಾಡೋದ್ರ ಮೂಲಕ ಮಕ್ಕಳಲ್ಲಿ ಇರ್ಬೋದು, ಹಿಂದೆ ಮಕ್ಕಳು ಯಾಕೆ ಅಷ್ಟೊಂದು ಏಕಾಗ್ರತೆಯಿಂದ ಇರ್ತಾಯಿದ್ರು, ಮಕ್ಕಳಿಗೆ ಯಾಕೆ ಮೆಮೊರಿ ಪವರ್ ಜಾಸ್ತಿ ಇರ್ತಾಯಿತ್ತು, ಆನಂತರ ಕಾನ್ಸಂಟ್ರೇಷನ್ ಆಗಲಿ, ಮೆಮೊರಿ ಪವರ್ ಆಗಲಿ, ಕ್ರಿಯೇಟಿವಿಟಿ ಆಗಲಿ, ವಾಕ್ಚಾತುರ್ಯಗಳಾಗಲಿ, ಇವೆಲ್ಲ ಕೂಡ ಈ ತ್ರಾಟಕವನ್ನು ಧ್ಯಾನವನ್ನು ಮಾಡುವುದರಿಂದ, ಈ ತ್ರಾಟಕದ ಒಂದು ಅಂದರೆ ಈ ಇಷ್ಟಲಿಂಗ ಪೂಜೆಯನ್ನು ಮಾಡೋದರಿಂದ, ಅಂದರೆ ಅದರದ ಒಂದು ಪದ್ಧತಿ ಇದೆ ಧ್ಯಾನ ಪದ್ಧತಿಯಲ್ಲಿ, ತ್ರಾಟಕ ಧ್ಯಾನ, ಶಿವಧ್ಯಾನ, ಈ ಥರದ ಹಲವಾರು ವಿಚಾರಗಳು ಇಷ್ಟಲಿಂಗದ ಒಂದು ವಿಚಾರಗಳಾಗಿ ಬರ್ತದೆ. ಹಾಗೆ ನಾನಿವತ್ತು ಅಂಗೈಯಲ್ಲಿ ಲಿಂಗವನ್ನು ಯಾಕೆ ವಿಚಾರವನ್ನು ನಾನು ಅದನ್ನು ತಗೊಂಡೆ ಟೈಟಲ್ ಅಂತಂದರೆ, ಅದು ಧ್ಯಾನಕ್ಕೆ ಸಂಬಂಧಪಟ್ಟದ್ದು, ಅದು ಆಧ್ಯಾತ್ಮದ ರಹಸ್ಯವಾಗಿರ್ತಕ್ಕಂಥದ್ದು. ನಿಮ್ಮ ಮಕ್ಕಳಲ್ಲಿ ಇದನ್ನು ಮಾಡಿ ನೋಡಿಸಿ, ಈ ನಿಮ್ಮ ಮಕ್ಕಳಲ್ಲಿ ಇದನ್ನು ಒಂದಿಷ್ಟು ಸೂಕ್ತವಾದ ತರಬೇತಿಯನ್ನು ಕೊಟ್ಟು ನೀವು ನಿಜವಾಗಿಯೂ ನಿಮ್ಮ ಮಕ್ಕಳ ಜೀವನದಲ್ಲಿ ಮಿರಾಕಲ್ಗಳನ್ನ ನೋಡ್ತೀರಿ. ಒಟ್ಟು 12 ತ್ರಾಟಕಗಳಿದೆ. ಇನ್ನು ನೋಡ್ತಾ ಹೋದರೆ ಇದ್ದಾವೆ, ಆದರೆ ಸುಲಭವಾಗಿ ನಾವು ಮಾಡುವಂತಹ ತ್ರಾಟಕಗಳಲ್ಲಿ 12 ತ್ರಾಟಕಗಳಿವೆ. ಅದರಲ್ಲಿ ನಿಮ್ಮ ಮಕ್ಕಳಿಗೆ ಈಗ ಕೆಲವು ಒಂದು ವಿಚಾರಗಳು ನಡೀತಾ, ಗಾಂಧಾರಿ ವಿದ್ಯೆ, ಸಂಜಯ ವಿದ್ಯೆ. ಸಂಜಯ ನಿಮ್ಗೆ ಗೊತ್ತಿರ್ಬೋದು, ಎಲ್ಲೋ ನಡೀತಾ ಇರೋದನ್ನು ಕಣ್ಮುಚ್ಚಿ ಹೇಳ್ತಾ ಇದ್ದ, ಅದು ಹಿಪ್ನಾಸಿಸ್, ಸಂಮೋಹನ ಸ್ಥಿತಿ ಅಂತ ನಾವು ಕರಿತೇವೆ ಅದಕ್ಕೆ. ಕಣ್ಮುಚ್ಚಿ ಎಲ್ಲೋ ನಡೀತಾ ಇರುವಂಥ ವಿಚಾರ ಅಂದರೆ ಕುರುಕ್ಷೇತ್ರ ಯುದ್ಧದಲ್ಲಿ ನಡೀತಾ ಇರುವಂಥದ್ದನ್ನು ಇಲ್ಲಿನ ಗಾಂಧಾರಿ ಮತ್ತು ಅವನ ಪತಿಗೆ, ಸೊ ಅವರಿಗೆ ಆ ವಿಚಾರವನ್ನು ಹೇಳ್ತಾ ಇದ್ದದ್ದು, ಎಲ್ಲೋ ನಡೀತಕ್ಕಂಥ ವಿಚಾರಗಳನ್ನು ಇಲ್ಲಿ ಹೇಳ್ತಾ ಇರುವಂಥದ್ದು. ಗಾಂಧಾರ ವಿದ್ಯೆ, ಗಾಂಧಾರಿ ವಿದ್ಯೆ, ಗಾಂಧಾರ ರಾಜ್ಯ. ಸೊ ಇದೆಲ್ಲದೂ ಕೂಡ ಆ ಸಂಜಯ ಹೇಳಿದ್ರಿಂದ ಸಂಜಯ ವಿದ್ಯೆ ಅಂತ ಕೂಡ ಕರೀತಾರೆ. ಸಂಮೋಹನದ ಉನ್ನತ ಸ್ಥಿತಿಯೇ ಈ ಎಲ್ಲದ ಅಬ್ಸರ್ವೇಷನ್. ಸೊ ಇದು ಹೇಗೆ ವರ್ಕ್ ಆಗ್ತದೆ ಅಂದರೆ, ಕಣ್ಣಿನ ನಮಗೆ 7 ಕಣ್ಣುಗಳಿದೆ, ಸಪ್ತ ಕಣ್ಣುಗಳಿದೆ. ಆ ಕಣ್ಣುಗಳಲ್ಲಿ ಇದು 6ನೇ ಕಣ್ಣಲ್ಲಿ ಇದು ಆಪ್ರೇಟ್ ಆಗ್ತದೆ. ಸೊ ಕಣ್ಣುಗಳ ಬಗ್ಗೆ ಕೂಡ ಭಾಳ ವಿಚಾರಗಳಿದೆ, ಒಂದೊಂದೇ ವಿಚಾರಗಳನ್ನು ನಾನು ನಿಮ್ಮ ಮುಂದೆ ಹಂಚ್ಕೊತಾ ಹೋಗ್ತೇನೆ. ಸೊ ಇದು ಒಂದು ಕಣ್ಣಿನ ಆಪ್ರೇಟ್ ಯಾವುದು ಈಗಿನ ಈ ಸಂಮೋಹನ ಅಥವಾ ಈ ಅಂಗೈಯಲ್ಲಿ ಲಿಂಗ ಅನ್ನುವಂಥದ್ದು. ಪ್ರಧಾನವಾಗಿ ಇದನ್ನು ಸೂಕ್ತವಾಗಿ ನೀವು ಪ್ರಾಕ್ಟೀಸ್ ಮಾಡೋದೇ ಆದರೆ ನಿಮ್ಮ ಮಕ್ಕಳಲ್ಲಿ ವಾಕ್ಚಾತುರ್ಯ ಅಂದರೆ ಭಾಷೆ ಸುಲಲಿತ, ಅಂದರೆ ವಿಷಯವನ್ನು ಯಾವುದಾದ್ರೂ ಮಗು ಒಂದು ಸ್ಟೇಜ್ ಮೇಲೆ ನಿಂತ್ಕೊಂಡು ಮಾತನಾಡುತ್ತೆ, ಯಾವುದಾದ್ರೂ ಒಂದು ಮಗು ಒಂದು ಸ್ಟೇಜಿನ ಒಂದು ವಿಚಾರಗಳನ್ನು ಒಂದು ಜಾಗದಲ್ಲಿ ನಿಂತ್ಕೊಂಡು ಮಾತಾಡುತ್ತೆ, ಒಂದು ಕಾನ್ಫಿಡೆಂಟಾಗಿ ಏನಾದರೂ ಒಂದು ಕ್ರಿಯೇಟ್ ಮಾಡುತ್ತೆ, ಯಾವುದಾದ್ರೂ ಒಂದನ್ನು ವಿಶಿಷ್ಟವಾಗಿ ಬರೆಯುತ್ತೆ, ವಿಶಿಷ್ಟವಾದಂಥ ವಿಚಾರಗಳನ್ನು ಅಭಿವ್ಯಕ್ತಿ ಮಾಡುತ್ತೆ, ಜಗತ್ತಿಗೆ ಏನನ್ನಾದರೂ ಕ್ರಿಯೇಟ್ ಮಾಡುತ್ತೆ ಅಂತಂದರೆ ಅದಕ್ಕೆ ಏನಾದರೂ ಒಂದು ಎಕ್ಸ್ಟ್ರಾ ಕ್ವಾಲಿಟಿ ಇರಲೇಬೇಕಲ್ಲ. ಅದು ಕೆಲವರಿಗೆ ಪೂರ್ವಜನ್ಮದ ಒಂದು ಕರ್ಮದ ಫಲವಾಗಿ ಬಂದಿರ್ತದೆ, ಇನ್ನು ಕೆಲವರಿಗೆ ಅದು ಸಹಜವಾಗಿ ಪ್ರಾಕ್ಟೀಸ್ ಮಾಡೋದ್ರ ಮೂಲಕ ಬರ್ತದೆ, ಇನ್ನು ಕೆಲವರಿಗೆ ಅದನ್ನು ಅಳವಡಿಸ್ಕೊಳ್ಳೋದ್ರ ಮೂಲಕ ಬರ್ತದೆ, ಕೆಲವರಿಗೆ ಅದನ್ನು ಮಹಾವಿದ್ಯೆ ನಾವು ಅದನ್ನೇನು ಮಾಡಲಿಕ್ಕೆ ನಮ್ಮ ಕೈಲಿ ಆಗೋದಿಲ್ಲ ಅನ್ನುವಂಥದ್ರಿಂದ ದೂರ ಕೂಡ ಇರ್ತಾರೆ. ಅಂದರೆ ಇವೆಲ್ಲ ಪ್ರಾಕ್ಟೀಸಸ್ಗಳು ನಮ್ಮ ಹಿಂದಿನವರು ಅಂದರೆ ನಮ್ಮ ಪೂರ್ವಿಕರು ಇದೆಲ್ಲದೂ ಕೂಡ ಇದರೊಳಗಡೆ ಒಂದೊಂದು ರಹಸ್ಯಗಳನ್ನ ಇಟ್ಟಿದ್ದಾರೆ. ನಿಮ್ಗೆ ಯಾವುದು ಸುಲಭವಾಗ್ತದೆ? ಕೆಲವು ಮಂತ್ರದಿಂದ ಜಾಗೃತಿಗೊಳಿಸ್ಕೊಳ್ಳೋದಿದೆ, ಕೆಲವು ತಂತ್ರದಿಂದ ಜಾಗೃತಿಗೊಳಿಸ್ಕೊಳ್ಳೋದಿದೆ, ಕೆಲವೊಂದು ಯಂತ್ರಗಳ ಮೂಲಕ ಜಾಗೃತಿಗೊಳಿಸ್ಕೊಳ್ಳೋದಿದೆ. ಆದರೆ ಅದನ್ನು ನಿಮ್ಮೊಂದಿಗೆ ಸ್ಪಷ್ಟವಾಗಿ ಅದನ್ನು ಹಂಚ್ಕೊಳ್ಳೋರು ಬೇಕು, ನಿಮ್ಮೊಂದಿಗೆ ಅದನ್ನು ಹೇಳ್ಕೊಳ್ಳೋರು ಬೇಕು, ನಿಮಗೆ ಅದನ್ನು ವಿಷಯ ತಿಳಿಸೋರು ಬೇಕು. ಆಗ ಆದಾಗ ಮಾತ್ರನೇ ಆ ವಿಚಾರಗಳು ನಿಮ್ಮೊಂದಿಗೆ ತಿಳಿದು ಮಾಡ್ತೀರಿ. ಈ ಪ್ರಾಕ್ಟೀಸ್ ಮಾಡೋದ್ರಿಂದ ಏನಾಗ್ತದೆ, ಮಕ್ಕಳು ಮೊಬೈಲಿಂದ ದೂರ ಇರಲಿಕ್ಕೆ ಸಾಧ್ಯ ಆಗ್ತದೆ ಮೊದಲನೇದಾಗಿ. ಎರಡನೇದು, ಅವ್ರ ಒಳಗಡೆ ಅದೇ ನಾನು ಮೊದಲೇ ಹೇಳ್ದಾಗೆ ವಿಷಯಗಳ ಸಂಗ್ರಹ ಇಲ್ಲದೇ, ಅಂದರೆ ಡಾಟಾ ಇಲ್ಲದೇ ನೀವು ಹೇಗೆ ಆ್ಯಕ್ಸೆಸನ್ನು ಕೊಡಲಿಕ್ಕೆ ಸಾಧ್ಯ? ಸೊ ಮಕ್ಕಳು ಇವತ್ತೇನು ಮಾಡ್ತಾ ಇದ್ದಾರೆ ಅಂದರೆ ಮೊಬೈಲನ್ನು ಅಡಿಕ್ಟ್ ಮಾಡಿಕೊಂಡು ಅದರಲ್ಲಿನ ಗೇಮನ್ನು ಆಡಿಕೊಂಡು ಅದರ ಕಡೆ ಕ್ರಿಯೇಟಿವಿಟಿನ ತೋರಿಸ್ತಾ ಇದ್ದಾರೆ. ಯಾವುದೋ ಶೂಟ್ ಮಾಡೋದಂತೆ, ಯಾವುದೋ ಒಂದು ಆ ಗೇಮ್ಗಳಲ್ಲಿ ಕೂಡ ಕ್ರಿಯೇಟಿವ್ ಗೇಮ್ಗಳಿದೆ, ಅದನ್ನು ನಿಮ್ಮ ಮಕ್ಕಳಿಗೆ ಇನ್ಸ್ಟಾಲ್ ಮಾಡಿಕೊಡಿ. IQ, SQ, EQ ಇವೆಲ್ಲವೂ ಕೂಡ ಬೂಸ್ಟಿಂಗ್ ಆಗುವಂತಹ ಗೇಮ್ಗಳು ಕೂಡ ಇದೆ. ಅದರ ಕಡೆ ನಿಮ್ಮ ಮಕ್ಕಳಿಗೆ ಗಮನವನ್ನು ಕೊಡಿ. ಹಾಗಾಗಿ ಈ ಅಂಗೈಯಲ್ಲಿ ಲಿಂಗ ಅನ್ನುವಂಥದ್ದು ಏನಿದೆ, ಇದರ ಒಂದು ಭಾಳ ವಿಶಿಷ್ಟವಾದಂತಹ ರಹಸ್ಯವಾದಂತಹ ಒಂದು ತ್ರಾಟಕ ಧ್ಯಾನ. ಈ ತ್ರಾಟಕ ಧ್ಯಾನವನ್ನು ಮಾಡಿದಂತಹ ಮಹನೀಯರಲ್ಲಿ ಮೊದಲನೇದಾಗಿ ನಮಗೆ ಬಸವಣ್ಣನವರು ಎಲ್ರಿಗೂ ಕಾಣಿಸ್ತಾರೆ. ಬಸವಣ್ಣನವರು ಆ ಲಿಂಗ ಪ್ರಧಾನವಾಗಿ ಲಿಂಗ ದೀಕ್ಷೆಯನ್ನು ಕೊಡೋದ್ರ ಮೂಲಕ, ಅದರ ಲಿಂಗ ದೀಕ್ಷೆ ಅಂತಂದರೆ ಅದು ಸುಮ್ಮನೆ ಪೂಜೆ ಮಾಡಿ ಇಡೋದಲ್ಲ, ಅದರ ಇಂಡಿಕೇಷನ್ ಪೂಜೆ ಮಾಡಿ ಅದರೊಳಗಡೆ ಇಟ್ಕೊಳ್ಳೋದಲ್ಲ, ಅದರ ಒಂದು ತ್ರಾಟಕ ಧ್ಯಾನವನ್ನು ಮಾಡಬೇಕು. ಅದರ ಒಳಗಿರುವಂಥ ಶಕ್ತಿ ನಿಮ್ಮ ಕಣ್ಣಿಗೆ ಅದರ ಶಕ್ತಿ ಬಂದು ನೀವು ನೋಡಿ, ಯಾರಾದರೂ ನಮ್ಮ ಪಂಚಪೀಠದ ಜಗದ್ಗುರುಗಳಾಗಲಿ ಅಥವಾ ನಮ್ಮ ಮಹಾನ್ ಪೀಠಗಳ ಜಗದ್ಗುರುಗಳಾಗಲಿ ಗುರುಗಳಾಗಲಿ, ಅಂದರೆ ಇಷ್ಟಲಿಂಗ ಪೂಜೆ ಮಾಡ್ತಕ್ಕವ್ರು ಎಲ್ಲರೂ ಕೂಡ ಈ ರೀತಿಯಾದಂತಹ ಒಂದು ಪೋಕ್ಷರಲ್ಲಿಯೇ ಆ ಒಂದು ನೋಡಿ, ಈ ರೀತಿಯಾದಂತಹ ಪೋಕ್ಷರಲ್ಲಿನೇ ಅವರು ಧ್ಯಾನ ಸ್ಥಿತಿಯಲ್ಲಿ ಇರ್ತಾರೆ. ಕಣ್ಣನ್ನು ನೇರವಾಗಿ ಮೇಲುಕಡೆ ಇಟ್ಟು, ಅದಕ್ಕೆ ನಾವು ವಿಗ್ರಹ ತ್ರಾಟಕ ಅಥವಾ ಲಿಂಗ ತ್ರಾಟಕ ಅಂತ ನಾವು ಕರಿತೇವೆ.
ನಮ್ಮ ಹತ್ರದಲ್ಲಿ ನೋಡಿದರೆ ನೀವು ತಿಪ್ಪೇರುದ್ರ ಸ್ವಾಮಿಗಳು ಕೂಡ ಒಂದೇ ಸಮಯದಲ್ಲಿ ಮೂರು ಮನೆಗಳಲ್ಲಿ, ಅಂದರೆ ಆಧ್ಯಾತ್ಮದ ಒಂದು ವಿಚಾರಣೆ ಆಗಿರುತ್ತದೆ. ಆ ಮೂರು ಭಾಗದ ಒಂದೇ ಸಲ ಮೂರು ಮನೆಗಳಲ್ಲಿ ಇಷ್ಟಲಿಂಗ ಪೂಜೆಯನ್ನು ಮಾಡ್ತಾರೆ ನಾಯಕನಟ್ಟಿ ಗುರುಗಳು. ಸಿದ್ಧಾರೂಢ ಸ್ವಾಮಿಗಳು ಕೂಡ ಇದರ ಪವಾಡವನ್ನು ಮಾಡಿ, ಇದೆಲ್ಲ ಪವಾಡಗಳು ಹೇಗೆ ಬರ್ತದೆ ಅಂದರೆ ಅವರಿಗೆ ಇಂದ್ರಿಯ ಜಾಗೃತಿಯಾಗುವುದರ ಮೂಲಕ, ಪಂಚೇಂದ್ರಿಯಗಳನ್ನು ತನ್ನೊಳಗೆ ಇಟ್ಕೊಳ್ಳೋದ್ರ ಮೂಲಕ, ಶಿವಧ್ಯಾನವನ್ನು ತನ್ನೊಳಗೆ ಅಳವಡಿಸಿಕೊಳ್ಳುವುದರ ಮೂಲಕ, ಶಿವನೊಂದಿಗೆ ಅವರ, ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ತಲೆ ಬಗ್ಗಿ ನಡೆದರೆ ಶಿವನಾಗಿರ್ತೀಯ, ತಲೆಯನ್ನು ಬಗ್ಸಿ ನಡೆದರೆ, ಭಗವಂತನಿಗೆ ತಲೆಯನ್ನು ಬಗ್ಸಿ ನಡೆದರೆ ನೀನು ಶಿವನಾಗಿರ್ತೀಯ, ತಲೆ ಯಾವಾಗ ಎತ್ತಿ ನಡೀತೀಯ ಅವತ್ತು ನೀನು ಶವ ಆಗ್ತೀಯ ಅಂತ. ನೋಡಿ, ಅದರೊಳಗೆ ಕೊಟ್ಬಿಟ್ಟಿದ್ದಾನೆ. ಶಿವ ತಲೆ ಬಗ್ಗಿರ್ತದೆ, ಶಿವ ಬರಿಬೇಕಾದ್ರೆ ತಲೆ ಬಗ್ಗಿಸ್ತೇವೆ, ಶವವನ್ನು ತಲೆ ಎತ್ತಿ ಬರಿತೇವೆ ಅಲ್ವೇ? ಸೊ ಆ ಒಂದು ಶಿವನ ದ್ಯೋತಕವಾದಂತಹ ಧ್ಯಾನ ಸ್ಥಿತಿಯಲ್ಲಿ ಈ ತ್ರಾಟಕ ಧ್ಯಾನ ಬಹಳ ಮುಖ್ಯವಾದಂಥ ಒಂದು ಪಾತ್ರವನ್ನು ವಹಿಸ್ತದೆ. ಹಾಗಾಗಿ ಆ ತ್ರಾಟಕ ವಿಚಾರವಾಗಿ, ಆ ತ್ರಾಟಕದ ಬಗ್ಗೆ ಅಥವಾ ನಿಮ್ಮ ಮಕ್ಕಳಿಗೆ third eye activation, mid brain activation, ಈ ಥರದ ಯಾವುದೇ ವಿಚಾರಗಳನ್ನು ನಿಮ್ಮ ಮಕ್ಕಳಿಗೆ ನೀವು ಕಲಿಸ್ಬೇಕು ಅಂತ ಇದ್ದರೆ ನಮ್ಮನ್ನು ನೇರವಾಗಿ ಸಂಪರ್ಕಿಸಿ, ಅದರ ಒಳಗಿರುವಂತಹ ರಹಸ್ಯವನ್ನು ನಿಮಗೆ ತಿಳಿಸಿ, ವೈಜ್ಞಾನಿಕವಾಗಿ ನಿಮ್ಮ ಮಕ್ಕಳು ಜೀನಿಯಸ್ ಆಗಲಿಕ್ಕೆ, ಒಂದು ಲ್ಯಾಂಗ್ವೇಜ್ ನನ್ನ ಮಗನಿಗೆ ಮಾತನಾಡೋಕ್ಕೆ ಬರೋದಿಲ್ಲ, ಅದನ್ನು ಈ ಒಂದು ಧ್ಯಾನದ ಮೂಲಕ ಎಲ್ಲ ಕೂಡ ನಾವು ಹೇಳ್ಕೊಡ್ತಕ್ಕಂಥದ್ದು ಧ್ಯಾನದ ಮೂಲಕನೇ, ಯಾವುದೇ ಮೆಡಿಸಿನ್ ಇಲ್ಲದೆ ಧ್ಯಾನ ಪದ್ಧತಿಗಳ ಮೂಲಕ ಇದೆಲ್ಲ ವಿಶಿಷ್ಟತೆಗಳು ವಿಚಾರಗಳು ನಡೀತಕ್ಕಂಥದ್ದು. ಸ್ವಾಮಿ ವಿವೇಕಾನಂದರು ಕೂಡ ತ್ರಾಟಕ ಧ್ಯಾನವನ್ನು ಮಾಡ್ತಾಯಿದ್ರು, ಸೂರ್ಯ ತ್ರಾಟಕವನ್ನು ಮಾಡ್ತಾಯಿದ್ರು, ನಿಮಗೆ ಗೊತ್ತಿರಲಿ. ಸೊ ಇದೆಲ್ಲದೂ ಕೂಡ ನಮಗೆ ಬರ್ತಕ್ಕಂಥದ್ದು ಎಲ್ಲಿಂದ ಅಂತಂದರೆ ಆ ವಿಶ್ವಶಕ್ತಿಯಿಂದನೇ. ಅದಕ್ಕೆ ಕನೆಕ್ಟ್ ಆಗುವಂತಹ ಕನೆಕ್ಷನ್ ನಮಗೆ ನೇರವಾಗಿ ಸಿಕ್ಕಾಗ ನಮ್ಮ ಜೀವನದಲ್ಲೂ ಕೂಡ ಬದಲಾವಣೆಗಳನ್ನು ನಾವು ಕಾಣ್ತೇವೆ, ಬದಲಾವಣೆಯನ್ನು ಕೂಡ ನಾವು ಕಂಡುಕೊಳ್ಳಬಹುದು. ಈಗ ನಿಮ್ಮ ಮಕ್ಕಳಲ್ಲಿ ಕೂಡ ಒಂದು ಶಕ್ತಿ ಚೈತನ್ಯವನ್ನು ಉದ್ದೀಪನಗೊಳಿಸುವಲ್ಲಿ ಈ ಒಂದು ಲಿಂಗ ತ್ರಾಟಕ, ಲಿಂಗ ಧ್ಯಾನ, ಲಿಂಗ ಪೂಜೆ, ಲಿಂಗ ಅನುಷ್ಠಾನ ಬಹಳ ಮುಖ್ಯವಾದ ಒಂದು ಪಾತ್ರವನ್ನು ವಹಿಸ್ತದೆ. ನಿಮ್ಮ ಮಕ್ಕಳಿಗೂ ಕೂಡ ಜ್ಞಾಪಕ ಶಕ್ತಿ, ಹಿರಿಯರಲ್ಲಿ ಒಂದು ಪೂಜ್ಯ ಭಾವನೆ. ಈಗಿನ ಎಲ್ಲರಲ್ಲೂ ಇರ್ತಕ್ಕಂಥ ಒಂದು ಸಾಮಾನ್ಯವಾದ ಕಂಪ್ಲೇಂಟ್ ಏನಂದರೆ ನಮ್ಮ ಮಕ್ಕಳು ಮಾತು ಕೇಳೋದಿಲ್ಲ. ಸೊ ನೀವು ಮಾತು ಕೇಳಿದ್ರಲ್ವ, ನಿಮ್ಮ ಮಕ್ಕಳು ನಿಮ್ಮ ಮಾತು ಕೇಳೋದು, ನೀವು ನಿಮ್ಮ ತಂದೆ ತಾಯಿಗಳ ಮಾತನ್ನು ಫಸ್ಟ್ ಕೇಳಬೇಕಾಗ್ತದೆ. ಅದಕ್ಕಿಂತ ಮುಂಚೆ ನಿಮ್ಮ ಮಾತನ್ನು ನೀವು ಕೇಳಬೇಕಾಗ್ತದೆ. ನಿಮ್ಮ ಒಳಗಡೆ ಒಂದಿದೆ ಮನಸ್ಸು, ಅದನ್ನು ನೀವು ಕೇಳಬೇಕಾಗ್ತದೆ. ನಿಮ್ಮ ಒಳಗಿನ ಮಾತನ್ನು ನೀವು ಕೇಳಬೇಕಾಗ್ತದೆ. ಆ ಕೇಳಿದಾಗ ಸೊ ನೀವು ಕೂಡ ನಿಮ್ಮನ್ನು ನೀವು ಕೇಳಿಕೊಂಡಾಗ ನಿಮ್ಮ ಹೊರಗಡೆ ಇರ್ತಕ್ಕಂಥವ್ರು ನಿಮ್ಮ ಮಾತುಗಳನ್ನ ಕೇಳ್ತಾರೆ. ಸೂಕ್ತವಾಗಿರೋದನ್ನು ಸೂಕ್ತವಾಗಿ ತಿಳಿಸಿದಾಗ ಎಲ್ಲರೂ ಕೂಡ ಅದನ್ನು ಕೇಳ್ತಾರೆ ಅಂತ ಹೇಳ್ತಾ ಇವತ್ತಿನ ಅಂಗದಲ್ಲಿ ಅಂಗದಲ್ಲೇಕೆ ಶಿವಲಿಂಗ ಅಂತಂದರೆ ಅದರ ಒಂದು ತಾತ್ಪರ್ಯ, ಅದರ ವಿಚಾರ ಇಷ್ಟೇ. ಆ ಅಂಗದಲ್ಲಿ ಅಂದರೆ ತ್ರಾಟಕ ಧ್ಯಾನವನ್ನು ಮಾಡಬೇಕಾದ್ರೆ ಹೇಳ್ತಾರೆ, ಅದೊಂದು ನಿಯಮ ಏನಿದೆ, ಈ ಉಬ್ಬಿನ ನೇರಕ್ಕೆ, ಉಬ್ಬಿನಿಂದ ಮೇಲ್ಭಾಗದಲ್ಲಿ 1 ಇಂಚು, 2 ಇಂಚು, 3 ಇಂಚು ಆ ಡಿಸ್ಟೆನ್ಸಲ್ಲಿ ಆ ತ್ರಾಟಕ ಧ್ಯಾನವನ್ನು ಮಾಡುವಂಥ ಒಂದು ನಿಯಮ ಇದೆ. ಆಚಮನ, ಈ ಆಯಾಮ, ಯಾಮ, ಪ್ರಾಣಾಯಾಮ ಎಲ್ಲ ವಿಚಾರಗಳು ಒಂದಿಷ್ಟು ಇದೆ. ಅದನ್ನು ಅಂದರೆ ನಾವು ಧ್ಯಾನ ಪದ್ಧತಿಯಲ್ಲಿ ಬೇರೆ ಮಾರ್ಗ ಹೋಗ್ತೇವೆ, ಭಕ್ತಿ ಪದ್ಧತಿಯಲ್ಲಿ ಪೂಜೆ ಮಾರ್ಗದ ಮೂಲಕ ಅವರು ಬರ್ತಾರೆ. ನಾವು ಧ್ಯಾನ ಪದ್ಧತಿಯಲ್ಲಿ ನಾಡಿ ಶೋಧ ಮಾಡೋದ್ರ ಮೂಲಕ, ಆ ನಾಡಿಯನ್ನು ಬ್ಯಾಲೆನ್ಸ್ ಮಾಡೋದ್ರ ಮೂಲಕ, ನಾಡಿಯನ್ನು ಕ್ಲೆನ್ಸ್ ಮಾಡೋದ್ರ ಮೂಲಕ ಈ ಧ್ಯಾನ ಸ್ಥಿತಿಯನ್ನು ಹೇಳ್ಕೊಟ್ರೆ, ನಮ್ಮ ವೈದಿಕ ಪರಂಪರೆಯಲ್ಲಿ, ಪೂಜಾ ಪರಂಪರೆಯಲ್ಲಿ, ಭಕ್ತಿ ಪರಂಪರೆಯಲ್ಲಿ ಅವರು ಆ ಯೋಗದ ಮೂಲಕ, ಆ ಒಂದು ಮುದ್ರೆಗಳ ಮೂಲಕ ಅದನ್ನು ಜಾಗೃತಿಗೊಳಿಸಿ ಅದರ ಬಗ್ಗೆ ತಿಳಿಸುವಂಥ ಪ್ರಯತ್ನವನ್ನು ಮಾಡ್ತಾರೆ. ಹೀಗಾಗಿ ಒಂದು ಮಹನೀಯನ ಆಗಬೇಕು ಅಂತಂದರೆ ನಿಮ್ಮೊಳಗಡೆ ತರಡೈ ಜಾಗೃತಿ ಆಗಲೇಬೇಕು. ಒಬ್ಬ ಜೀನಿಯಸ್ ಆಗಿದ್ದಾನೆಂದರೆ, ಒಬ್ಬನಿಗೆ ಸೆನ್ಸ್ ಬರ್ತಾ ಇದೆ ಅಂದರೆ, ಒಬ್ಬನೇನೋ ಒಂದು ಹೊಸದಾಗಿ ಕ್ರಿಯೇಟ್ ಮಾಡ್ತಾ ಇದ್ದಾನೆ ಅಂದರೆ ಅವನಿಗೆ ತರಡೆ ಆ್ಯಕ್ಟಿವೇಶನ್ ಖಂಡಿತವಾಗಿ ಆಗಿರುತ್ತೆ. ಕೆಲವರಿಗೆ ಅನ್ಫಾರ್ಚುನೇಟ್ಲಿ ಕೆಲವ್ರಿಗೆ ಡಿಫಾಲ್ಟಾಗಿ ಬಂದಿರ್ತದೆ, ಇನ್ನು ಕೆಲವರು ಅದನ್ನು ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ, ಇನ್ನು ಕೆಲವರು ಅದು ಏನು ನಮಗೆ ಸಾಧ್ಯನೇ ಇಲ್ಲ ಅಂತ ಸುಮ್ಮನೆ ಕೂತ್ಕೊಂಡಿರ್ತಾರೆ. ಆದರೆ ಪ್ರಯತ್ನ ಮಾಡೋದ್ರ ಮೂಲಕ ಎಲ್ಲರೂ ಕೂಡ ಆ ತ್ರಾಟಕ ಮಾಡೋದ್ರ ಮೂಲಕ ಏನನ್ನಾದರೂ ಯಾವುದಾದ್ರೂ ವಿಚಾರದಲ್ಲಿ ಎಕ್ಸ್ಪರ್ಟ್ ಆಗೇ ಆಗ್ತಾರೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ಹೇಳ್ತಾ ಇವತ್ತಿನ ಲೈವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ತೆ, ಜೈ ಹನುಮಾನ್.